ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ಈಗ ಇವತ್ತೊಂದು ಸ್ಪೆಷಲ್ ಆದ ಒಂದು ಸೂಪರ್ ಆಗಿರುವಂತಹ ರೆಸಿಪಿ ಮಾಡಿ ತೋರಿಸ್ತೇನೆ. ಅದೇ ಹಾಗಲಕಾಯಿ ರೆಸಿಪಿ. ಇದು ನೋಡಲು ಕಹಿಯಾಗಿರಬಹುದು ಅಥವಾ ಕೇಳಲು ಕಹಿಯಾಗಿರಬಹುದು, ಆದರೆ ಇದರ ಆರೋಗ್ಯ ಬಹಳ ಅಂತ ಹೇಳಬಹುದು. ಮಧುಮೇಹಿಗಳಿಗೆ ಪೇಷಂಟ್ಗೆ ಇರಬಹುದು ಅಥವಾ ರಕ್ತ ಶುದ್ಧ ಮಾಡುವಲ್ಲಿ ಇದರ ಪಾತ್ರ ಬಹಳ ಉಪಯುಕ್ತ ನೋಡಿ ಸ್ನೇಹಿತರೆ. ಈಗ ನಾನು ತೊಳೆದಿಟ್ಟುಕೊಂಡಂತ ಹಾಗಲಕಾಯಿಯನ್ನು ಹೆಂಚಿಟ್ಟುಕೊಂಡು ಸೈಡ್ ಇಟ್ಕೊಳ್ತೀನಿ. ಹಾಗೆ ಒಂದು ಕಡಾಯಿಯಲ್ಲಿ ಇದನ್ನು ನಾನು ಬೇಯಿಸಿಟ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ ನಾವು ಇದನ್ನ ಹಾಗಲಕಾಯಿ ಹೆಚ್ಚಿಟ್ಟುಕೊಂಡಂತ ಹಾಗಲಕಾಯಿಯನ್ನು ಬೇಯಿಸಿಟ್ಟುಕೊಳ್ಳೋಣ. ಈಗ ನೋಡ್ತಾ ಇರಬಹುದು, ಈಗ ನಾನು ಹಾಗಲಕಾಯಿ ಹೆಂಚಿಟ್ಟುಕೊಂಡಂತ ಹಾಗಲಕಾಯಿಯನ್ನು ಈಗ ನಾನು ಆ ಕಡಾಯಿಯಲ್ಲಿ ಬೇಯಿಸಿಟ್ಟುಕೊಳ್ತೀನಿ. ಸ್ವಲ್ಪವನ್ನ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ ನಾನು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೋಡಬಹುದು ಇಲ್ಲೇ ಬಹಳ ಹಾಕಕ್ಕೆ ಹೋಗಬೇಡಿ, ಜಾಸ್ತಿ ಆದರೆ ಸ್ವಲ್ಪ ಮತ್ತೆಲ್ಲ ಕಪ್ಪಾಗತ್ತೆ, ಅದು ಜಾಸ್ತಿ ಎಣ್ಣೆ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ನಾವು ಈಗ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇಟ್ಟುಕೊಳ್ಳೋಣ. ಈಗ ನಾನು ಗ್ರೈಂಡರ್ ಮಿಕ್ಸಿ ಮಾಡ್ಕೋತಾ ಇದ್ದೇನೆ. ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ತೊಳೆದು ಕಿವಿಚಿ ಇಟ್ಕೊಳ್ತೀನಿ. ಇದಕ್ಕೆ ಒಗ್ಗರಣೆಗೆ ಬೇಕಾಗ್ತೈತಂತ. ಸ್ವಲ್ಪ ಕಹಿಯಾಗಿರುತ್ತೆ ಹಾಗಲಕಾಯಿ, ತುಂಬಾ ಕಹಿಯಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹುಳಿ ಇರ್ಲಿ ಅಂತ ನಾನು ಟೊಮೆಟೊ ಹಾಕ್ತಾ ಇಲ್ಲ, ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ. ಈಗ ನಾನು ಒಂದು ಶೇಂಗಾನು ಸಹ ಗ್ರೈಂಡ್ ಮಾಡಕ್ಕೆ ಬೇಯಿಸಿಟ್ಕೊಳ್ತಾ ಇದ್ದೇನೆ. ನಾವು ಒಂದಷ್ಟು ಕಡೆ ಕಡಲೆ ಬೀಜ ಅಂತಾರು, ನಾವು ಈ ಕಡೆ ಶೇಂಗಾ ಅಂತೀವಿ. ಈಗ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿ ಸೈಡ್ ಇಟ್ಕೋತೀನಿ ಗ್ರೈಂಡ್ ಮಾಡ್ಕೊಂಡ. ನೋಡ್ತಾ ಇರ್ಬೋದು, ಗ್ರೈಂಡ್ ಮಾಡಕ್ಕೆ ಇಲ್ಲಿ ಹೇಳಿದ್ದೇನೆ, ಪುಡಿಯಾಗಿದೆ ಶೇಂಗಾದ ಪುಡಿ. ಈಗ ಈಗ ನಾನು ಬೇಯಿಸಿಟ್ಟುಕೊಂಡಂತಹ ಈ ಹಾಗಲಕಾಯಿಯನ್ನು ಸೈಡ್ ಇಟ್ಕೊಳ್ತೀನಿ. ನೋಡಬಹುದು, ಈಗ ನನಗೆ ಬೇಕಾಗುವ ಪದಾರ್ಥಗಳನ್ನು ಸಹ ನಿಮಗೆ ತೋರಿಸ್ತಾ ಇದ್ದೇನೆ. ಬೆಲ್ಲ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಶೇಂಗಾದ ಪುಡಿ, ಕರಿಬೇವು, ಕೊತ್ತಂಬರಿ, ಎಣ್ಣೆ, ಖಾರ, ಉಪ್ಪ ಮತ್ತು ಮಸಾಲೆ ಪದಾರ್ಥಗಳನ್ನು ನಾನು ಈಗ ಒಂದು ಪ್ಲೇಟಲ್ಲಿ ಸೈಡ್ ಇಟ್ಕೊಂಡಿನಿ. ಹಾಗೆ ಹೆಂಚಿಟ್ಟುಕೊಂಡಂತಹ ಹಾಗಲಕಾಯಿಯನ್ನು ಉಪ್ಪಿನ ನೀರಲ್ಲಿ ನಾನು ತೊಳೆದಿಟ್ಕೊಳ್ತೀನಿ. ಯಾಕಂದ್ರೆ ಕಪ್ಪಿರುತ್ತೆ ಅಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಿನ ನೀರು ಹಾಕಿ ಕೈನೂ ಸ್ವಲ್ಪ ಹೋಗುತ್ತೆ ಅಂತ ನಾನು ಉಪ್ಪಿನ ನೀರಲ್ಲಿ ತೊಳೆದು ಸೈಡ್ ಇಟ್ಕೊಂಡಿನಿ. ಈಗ ಒಂದು ಕಡಾಯಿಯಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎರಡು ಸ್ಪೂನ್ ಎಣ್ಣೆ ಆದರೂ ಪರವಾಗಿಲ್ಲ, ಎರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಜೊತೆಗೆ ಸಾಸಿವೆ ಜೀರಿಗೆಯನ್ನು ಸಹ ನಾನು ಆ್ಯಡ್ ಮಾಡ್ತೀನಿ. ನೋಡ್ಬೋದು ಇಲ್ಲಿ ನಾನು ಈಗ ಸಾಸಿವೆ ಜೀರಿಗೆಯನ್ನು ಆ್ಯಡ್ ಮಾಡಿದ ಕೂಡಲೇ ಈಗ ನಾಲ್ಕೈದು ಎಸಳು ಕರಿಬೇವನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಕರಿಬೇವನ್ನು ಹಾಕಬೇಕು, ಟೇಸ್ಟ್ ಆಗಿ ಕಾಣ್ತತೆ. ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಅಲ್ಲ ಬಳ್ಳು ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಮನೆಯಲ್ಲೇ ರೆಡಿ ಮಾಡಿದ್ದಾರೆ. ಸಾರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ನಾವು ಮನೆಯಲ್ಲೇ ರೆಡಿ ಮಾಡಿದೆವು. ಅದನ್ನು ಯಾವ ರೀತಿ ಮಾಡೋದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಈಗ ಒಂದು ಆ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಸಣ್ಣದಾದಂಥ ಈರುಳ್ಳಿ ಹೆಂಚಿಟ್ಟುಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಹುಣಸೆ ನೆನೆಸಿಟ್ಟಂತ ಹುಣಸೆ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಬಹುದು, ಈಗ ಕುದೀತಾ ಇದೆ. ಇದ ಇದಕ್ಕೆ ನಾನು ಹೆಂಚಿಟ್ಟುಕೊಂಡಂತಹ ಹಾಗಲಕಾಯಿಯನ್ನು ಇದರಲ್ಲಿ ಈಗ ನಾನು ಕುಡಿಸ್ತಾ ಇದ್ದೇನೆ. ಈಗ ಬೇಯಿಸಿಟ್ಕೊಳ್ತೇನೆ. ಈಗ ನಾನು ನೋಡಬಹುದು, ಈಗ ಇದನ್ನು ಸ್ವಲ್ಪ ಹೊತ್ತು ನಾವು ಈಗ ಆ ಕಡೆ ಈ ಕಡೆ ಕಿವುಚಿ ಕಸ ನಾವು ಇದನ್ನು ಈಗ ಬೇಯಿಸಿಟ್ಟುಕೊಳ್ಳೋಣ. ಸ್ವಲ್ಪ ಅರಿಶಿನವನ್ನು ಸಹ ನಾನು ಸೇರಿಸಿಕೊಳ್ತಾ ಇದ್ದೀನಿ, ಇಲ್ಲಿ ನೋಡಬಹುದು. ಹಾಗೆ ಜೊತೆಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪನ್ನು ಜಾಸ್ತಿಯನ್ನು ಹಾಕ್ಲಿಕ್ಕೆ ಹೋಗಬೇಡಿ, ನಿಮಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಆದರೆ ಉಪ್ಪನ್ನು ಇದಾಗತ್ತೆ. ಹಾಗೆ ಖಾರವನ್ನು ಸಹ ಆ್ಯಡ್ ಮಾಡ್ತಾ ಇದ್ದೇನೆ. ಜೊತೆಗೆ ಮಸಾಲೆನೂ ಸಹ ಹಾಕ್ತಾ ಇದ್ದೇನೆ. ನೋಡಬಹುದು ಇದನ್ನ. ಇದು ನಮ್ಮ ಮನೆಯಲ್ಲೇನೆ ಮಸಾಲೆ ನಾವು ರೆಡಿ ಮಾಡಿದ್ದು ನೋಡ್ತಾ ಇರಬಹುದು. ಮತ್ತು ಇದಕ್ಕೆ ಬೇಕಾಗುವಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಅರ್ಧ ಗ್ಲಾಸಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡಿ ನಾನು ಈಗ ಕುಕ್ಕರನ್ನು ಮುಚ್ಚಳವನ್ನು ಮುಚ್ಚಿ ಎರಡು ಸೀಟಿ ಬರುವವರೆಗೆ ನಾನು ಇದನ್ನು ವಿಸಿಲ್ ಅಂದರೆ ಎರಡು ವಿಸಿಲ್ ಕೂಗುವವರೆಗೆ ನಾನು ಇದನ್ನು ಬೇಯಿಸಿಟ್ಕೊಳ್ತೇನೆ. ಜೊತೆಗೆ ಬೆಲ್ಲವನ್ನು ಸಹ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಬೆಲ್ಲ ನಿಮಗೆ ಎಷ್ಟು ಬೇಕು ನೋಡಿ ಆ್ಯಡ್ ಮಾಡ್ಕೋರಿ. ಬಹಳ ಜಾಸ್ತಿ ಬೆಲ್ಲನೂ ಹಾಕಬೇಡ್ರಿ, ಸ್ವಲ್ಪ ಕಹಿ ಕಹಿಯಾಗಿನೂ ಇರಬೇಕು. ಎರಡು ಸೀಟಿ ಈಗ ವಿಸಿಲ್ ಹೊಡ್ಸ್ಕೊಳ್ತೀನಿ. ನೋಡಬಹುದು ಸ್ನೇಹಿತರೆ, ಈಗ ವಿಸಿಲ್ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಎರಡು ಸಿಟಿ ವಿಸಿಲ್ ಹೊಡ್ಸ್ಕೊಂಡು ನೋಡಿ ಯಾವ ರೀತಿ ಕಾಣ್ತಾ ಇದೆ ಅನ್ನೋದು, ಆ ಪಲ್ಯ ಕಾಣ್ತಾ ಇದೆ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಗ್ರೈಂಡ್ ಮಾಡಿಟ್ಟುಕೊಂಡಂತಹ ಶೇಂಗಾ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಮತ್ತೆ ಗ್ಯಾಸ್ ಆನ್ ಮಾಡಿ ಕಸ ಶೇಂಗಾದ ಪುಡಿಯನ್ನು ಆ್ಯಡ್ ಮಾಡಿ ಕಸ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸಿಟ್ಕೊಳ್ಳೋಣ. ಈಗ ಇದಕ್ಕೆ ಲಾಸ್ಟ್ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಪಲ್ಯ ರೆಡಿ ಆಗಿದೆ. ಈಗ ನಮಗೆ ರೊಟ್ಟಿ ಜೊತೆಗೆ ತಿನ್ನಲಿಕ್ಕೆ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಬಂದಿದೆ ಒಂದು ಸೂಪರ್ ಆಗಿ ಬಂದಿದೆ ಸ್ನೇಹಿತರೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು.